Good morning friends, ಎಲ್ಲರದು ಕಾಫಿ ಆಯಿತಾ? ಬೆಳ್ ಬೆಳಗ್ಗೆನೆ ಭೂಮಾ ಜೊತೆ ವಾಕಿಂಗ್ ಬಂದಿದ್ದೀವಿ. ಈ ರೋಡ್ ಸೈಡ್ಗಳಲ್ಲಿ ಇವಾಗ ಏನಾಗಿದೆ ಅಂದರೆ, ಎಲ್ಲಿ ನೋಡಿದ್ರು ಡ್ರಿಂಕ್ಸ್ ಮಾಡ್ತಾರೆ. ಡ್ರಿಂಕ್ಸ್ ಮಾಡಿ ಬಾಟಲ್ಗಳು, ಪ್ಲಾಸ್ಟಿಕ್ಕು ಎಲ್ಲ ರೋಡ್ ಸೈಡೇ ಬಿಟ್ಟೋಗಿರ್ತಾರೆ. ತಗೊಂಡೋಗಿ ಬೇರೆ ಕಡೆ ಹಾಕೋಣ ಅನ್ನೋಷ್ಟು ಇಲ್ಲ ಅವ್ರಿಗೆ, ಅಷ್ಟು ಕಾಮನ್ ಸೆನ್ಸ್ ಇಲ್ಲ. ಸೊ ಎಂಥದೋ ಒಂದು ಮಾಡ್ತಾರೆ. ಡೈಲಿ ಡ್ರಿಂಕ್ಸ್ ಮಾಡೋದು, ರೋಡ್ ಸೈಡ್ ಹಾಕೋದು. ಡ್ರಿಂಕ್ಸ್ ಮಾಡೋದು ತಪ್ಪಂತ ಹೇಳಲ್ಲ, ಅದು ಅವ್ರವ್ರ ಇಷ್ಟ, ಪರ್ಸ್ನಲ್ ವಿಚಾರ ಅಲ್ವಾ ಅದೆಲ್ಲ, ಅದೆಲ್ಲ ಹೇಳೋಕ್ಕಾಗಲ್ಲ. ಏನಾದರೂ ಮಾಡ್ಕೊಳ್ಳಿ, ರೋಡ್ ಸೈಡ್ ಬಿಡಬಾರ್ದಲ್ವಾ? ಅದು ಎಲ್ಲ ಒಡೆದ್ಬಿಟ್ಟು ಹೋಗಿರ್ತಾರೆ, ಚೂರು ಚೂರು ಆಗಿರುತ್ತೆ. ಈ ಪ್ರಾಣಿಗಳು ಅದು ಇದು ಎಲ್ಲ ಓಡಾಡ್ತಾ ಇರುತ್ತಲ್ವ ಪಾಪ, ಹಸುಗಳು ಕರುಗಳು ಇವೆಲ್ಲ, ಕುರಿ ಮೇಕೆಗಳು ಜಾಸ್ತಿ ಅಲ್ವಾ ರೋಡಲ್ಲಿ ಓಡಾಡೋದು, ಮೇಯಕ್ಕೆಲ್ಲ ಬಂದಾಗ. ಸೊ ಎಲ್ಲದಕ್ಕೂ ತೊಂದರೆ ಆಗುತ್ತೆ ನೋಡಿ, ಈ ಥರ ಮಾಡ್ತಾರೆ. ಯಾರೂ ಈ ರೀತಿ ತಪ್ಪು ಮಾಡಬೇಡಿ. Thank you friends, have a nice day.